ಎಷ್ಟೊತ್ತಬೇಕು?
ಹೋಗ್ತೀನವ್ವ, ಒಂದು ಸ್ವಲ್ಪ ತಡ್ಕೊಳವ್ವ.
ಎಷ್ಟೊತ್ತು? ನೀನ್ ಹೇಳ್ದಂಗ್ ನಾನ್ ತಡ್ಕೊಳಕ್ ರೆಡಿ ಇಲ್ಲ.
ಅವ್ವ
ನನಗೆ ಇಷ್ಟಕ್ಕೊಂದ್ ಪರೀಕ್ಷೆ ಮಾಡ್ತದಿ ಅಂದ್ರೆ ನಾನ್ ನೀನ್ ಹೇಳ್ದಂಗ್ ಕೇಳಲ್ಲ, ಕೊಡಂಗಿಲ್ಲ.
ಅವ್ವ ಅವ್ವ, ಒಂದು ಸ್ವಲ್ಪ ನೀರು ಕೊಡ್ರಪ್ಪ, ದಮ್ಮಯ್ಯ ಅಂತೀನಿ.
ಅವ್ರು ನಾನ್ ಹೇಳ್ದಂಗ್ ಕೇಳ್ಬೇಕು, ನೀನ್ ಹೇಳ್ದಂಗ್ ಕೇಳ್ತಾರ?
ಅವ್ವ, ನನಗೆ ಹೊಡಿಬೇಡವ್ವ, ಅವ್ವ ಹೊಡಿಬೇಡವ್ವ.
ಹಾ, ಹೋಗಲ್ಲ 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 ಹೋಗಲ್ಲ, ಆ ಹೋಗಲ್ಲ.
ಅವ್ವ ಅವ್ವ, ಹೋಗ್ತೀನಿ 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 ಹೋಗ್ತೀನವ್ವ ಹೋಗ್ತೀನವ್ವ, ಹೋಗ್ತೀನಿ ಹೋಗ್ತೀನಿ, ಒಂಟೆ ಒಂಟೆ.
ಆ ಯಾವಾಗ ಹೋಗೋದಿನ? ಯಾವಾಗ? ಎಷ್ಟೊತ್ತಬೇಕು? ಎಷ್ಟೊತ್ತಬೇಕು? ಆ ಎಷ್ಟೊತ್ತು ಆಗ್ಲಿಂದ ಅದೇ ಹೇಳ್ತಿದೀಯ?
ಅವ್ವ, ಸುಮ್ಮನೆ ಹೊಡಿತಾನೆ ಇದ್ರು ಹೋಗ್ತದೇನೋ ಅದು.
ಆ ನೀನ್ ಹೋಗೋ ತನಕ ನಾನು ನೋಡ್ತಾನೆ.
ಈ ರೀತಿ ಮಹಿಳೆಗೆ ಮನಬಂದಂತೆ
ಏನ್ ಮಾಡ್ತೀಯ ಹೇಳು?
ಅವ್ವ, ನನ್ನ ಕೈಲಿ ಆಗಲ್ಲವ್ವ,
ಹೊಡೆದು ದೆವ್ವ ಬಿಡಿಸುತ್ತೇನೆ ಎಂದು ಸಾಯಿಸಿದಂತಹ ಘಟನೆ
ಮತ್ ಹೋಗು ಹೋಗು ಹೋಗು.
ಆಗಲ್ಲವ್ವ,
Shivamogga ಜಿಲ್ಲೆ ಭದ್ರಾವತಿ ತಾಲೂಕಿನ
ನಿನ್ನಿಂದ ಮಗ್ಳಿಗೆ ನೋವು ಮಾಡ್ತೀಯ?
ಇಲ್ಲವ್ವ,
ಜಂಪರಘಟ್ಟದಲ್ಲಿ ನಡೆದಿದೆ. ಹೌದು, ಈ ಘಟನೆ ಭಾನುವಾರ ರಾತ್ರಿ ನಡೆದಿದೆ. ಗೀತಾಳ ಮೈ ಮೇಲೆ ದೆವ್ವ ಬಂದಿದೆ, ಅದನ್ನ ಓಡಿಸುತ್ತೇನೆ ಎಂದು ಗೀತಾ ಪೂಜೆಯನ್ನ ಮಾಡಿ ನಂತರ ಆಕೆಯನ್ನ ಊರಿನ ಹೊರಭಾಗಕ್ಕೆ ಕರೆದೊಯ್ದು ಅಲ್ಲಿ ಮನಬಂದಂತೆ ಥಳಿಸಿದ್ದಾಳೆ. ಹೊಡೆತ ತಾಳಲಾಗದೆ ಅಸ್ವಸ್ಥಳಾಗಿದ್ದಂತಹ ಗೀತಾಳನ್ನ ಹೊಳೆಹೊನ್ನೂರು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಆದರೆ ಅಷ್ಟರಲ್ಲಿ ಗೀತಾ ಮೃತಪಟ್ಟಿದ್ದಾಳೆ.
ಮತ್ತೆ
ಹೋಗ್ತೀನವ್ವ.
ನಿನಗೆ ಟೈಮ್ ಟೈಮ್ ಸರಿ ಅನ್ನ
ಎಷ್ಟೊತ್ತಬೇಕು?
ನನ್ನ ಸಂಕಟ ನೀರು ಬಿಡ್ರಿ,
ಹಾಕಿದ್ರೆ ತಪ್ಪಾಗ್ಬಿಡುತ್ತೆ.
ನಿನಗೆ ಕೊಡಕ್ ನೀರ?
ಯಾರು ಕೇಳಕ್ ಬಂದ್ರೆ ಇಲ್ಲೇ ಉಂಡು ಅಂತಲ್ಲ.
ಸಂಕಟ ಸಂಕಟ.
ಆ ಸಂಕಟ ಅಷ್ಟೇ ಅಲ್ಲ, ಇನ್ನೂ ಆಕತ್ತೀಗ.
ಅಯ್ಯವ್ವ,
ಇನ್ನು ನನ್ನ ಹತ್ರ ಬಾಳ ಅದಾವಲ್ಲಿ, ಒಂದೇ ಇಲ್ಲ. ಹೋಗಲ್ಲ ಮತ್ ಹೋಗು.
ಹೋಗ್ತೀನಿ ಒಂದು ಸ್ವಲ್ಪ. ಅಯ್ಯವ್ವ, ನೀರು ಕೊಡವ್ವ, ಹೊಟ್ಟೆಗೆಲ್ಲ ಕಡ್ದು.
ಯಾಕೆ ತಡಿಬೇಕು ನೀನೀಗ? ಯಾಕೆ ಕೊಡಕ್ ನೀನು? ನೀನ್ ನಾಟಕನ ಮಾಡೋಕತ್ತೀಯ? ಒಂದ್ ಮುರ್ಕೊಂಬರೋಗ್ರು ಅಂದ್ರೆ ಮುರ್ಕೊಂಬರಂಗಿಲ್ಲ ಅವರು.
ಅಯ್ಯೋ
ಆ ಮಗ್ಳಿಗೆ ಏನಕ್ಕೆ ನೋವಾಗಲ್ಲ? ಹೋಗ್ರು,
ಅಯ್ಯೋ, ನೋವಾಗಿದ್ದು
ಏ ಬೆನ್ನೆಲ್ಲ ಹತ್ತಿದೈತಲ್ಲ ಅಲ್ಲಿ.
ನಡಿ ನಡಿ,
ಅವ್ವ,
ಬೆನ್ನೆಲ್ಲ ಹತ್ತಿದಾಗೈತೆ. ಹೊಟ್ಟೆ ಅನ್ನ ತಿನ್ನಲ್ಲ ಅವನು, ಹೋಗೋನಲ್ಲ ಅವನು.
ಹೋಗಲ್ಲ.
ನಾನು ಉಂಡಿಲ್ಲ
ನಿನಗೆ ಅವ ಹೇಳೋದು ಬೈಯೋದು ನಾಳೆ ಹೋಗ್ತಾರೆ.
ಹ್ಮ್ ನಿನಗೆ ಉಣ್ಣಕ್ ನಾನು ಎಲ್ಲಿಂದ ತರೋಣ?
ಅಲ್ಲವ್ವ, ಮಾತು ನುಂಗ ನಾನು.
ಹ್ಮ್ ಮಾತ್ರೆ.
ಹಂಗೆ.